ನನ್ನ ಹೆಸರು ರಾಮಕೃಷ್ಣ. ನಾನು ಹುಟ್ಟಿದ್ದು ಸೆಪ್ಟೆಂಬರ್ 1931. ಸೊ ಇವಾಗ ನನಗೆ 92 ವಯಸ್ಸು ಮೇಲಾಗಿದೆ. ರಾಮಕೃಷ್ಣ ಅನ್ನೋ ಇದು ಹೆಸರು ಬರೋದಕ್ಕೂ ಕಾರಣ ಇದೆ. ನಮ್ಮ ತಂದೆ ಎಲ್ಲರೂ, ನಾನು ಗೋಕುಲ ದಿವಸ 11 ಗಂಟೆ ರಾತ್ರಿ ಹುಟ್ಟಿದ್ದು ನಾನು. ಸೊ ಎಲ್ಲರೂ ನನಗೆ ಕೃಷ್ಣ, ಶ್ರೀಕೃಷ್ಣ ಅಂತ ಇಡಬೇಕು ಅಂತ ಹೇಳಿದ್ರು. ನಮ್ಮ ತಂದೆ ಹೆಸರು ಕೃಷ್ಣಸ್ವಾಮಿ ಅಂತ. ಸೊ ನಮ್ಮ ತಾಯಿ ಒಪ್ಕೊಳ್ಳಿಲ್ಲ. ಯಾಕಂದರೆ ಹಿಂದಿನ ಕಾಲದಲ್ಲಿ ಹೆಂಡತಿ ಗಂಡನ ಹೆಸರನ್ನು ಹೇಳ್ತಿರ್ಲಿಲ್ಲ. ಗಂಡನ ಹೆಸರು ಹೇಳಿದರೆ ಅವ್ರ ಆಯುಸ್ ಕಮ್ಮಿ ಕಮ್ಮಿ ಆಗುತ್ತೆ ಅಂತ ಏನೋ ಒಂದು ನಂಬಿಕೆ ಇತ್ತು ಅವಾಗ. ಅವಾಗ ಮಾಡ್ತಿರ್ಲಿಲ್ಲ. ಸೊ ನಮ್ಮ ತಾಯಿ ಇದು ಕೃಷ್ಣನ ಹೇಳಲಿಲ್ಲ. ಸೊ ಅದು ಅವರೇ ಹೇಳಿದರು, ರಾಮಕೃಷ್ಣ ಅಂತೇಳಿ, ಆವಾಗ ರಾಮು ರಾಮು ಅಂತ ಕರಿಬೋದು ಅಂತ ಅವರು ಹೇಳಿದರು. ಸೊ ಅದು ದರ್ಸ ನಮ್ಮ ತಾಯಿ ನನಗೆ ರಾಮಕೃಷ್ಣ ಅಂತ ಹೆಸರು ಕೊಟ್ಟರು. ಸೊ ಇವಾಗ ಎಲ್ಲರೂ ರಾಮು ರಾಮು ಅಂತ ನಾನು ಕರೀತಾರೆ. Yoga is very important because it keeps ನಮ್ಮ ಅವಯವಗಳನ್ನ ನಮ್ಯವಾಗಿಡುತ್ತೆ. ಇವಾಗ ಎಷ್ಟು ನಾನು ಬೆಂಡೆಲ್ಲ ಹೇಗೆ ಹೋಗಿ ಬೆಂಡ್ ಮಾಡ್ತೀನಿ, ಎಷ್ಟು ಜನ ಮಾಡ್ತಾರೆ, ಎಷ್ಟು ಜನಕ್ಕೆ ಕೂತ್ಕೊಳ್ಳೋಕೆ ಅವ್ರಿಗೆ ಕೆಳಗೆ ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಅದು 80 ವರ್ಷ ಆದಮೇಲೆ ಇವಾಗ ಇವೇ ಕೂತ್ಕೊಳ್ಳೋಕ್ಕಾಗಲ್ಲ, ಕೆಳಗೆ ಕೆಳಗೆ ಕೂತ್ಕೊಂಡು ಮೇಲೆ ಹೇಳೋಕ್ಕಾಗಲ್ಲ ಅಂತಾರೆ.
ಕೂತ್ಕೊಂಡ್ರೆ ಕಷ್ಟ ಹೇಳೋದು. ಧನುರಾಸನ ಮಾಡ್ಕೊಂಡು
ನಾನು 92 ವರ್ಷ ನಾನು ಇದು ಪದ್ಮಾಸನ ಹಾಕಿ ಕೂತ್ಕೋತೀನಿ.
ಮೊದಲು ಕೂತ್ಕೊತಾ ಇದ್ದೆ.
ನಾನು ಇದನ್ನು ಇದಕ್ಕೆ ಡಂಬೆಲ್ಗೆ ಹೋಗೋದಲ್ಲ, ಅದಕ್ಕೆ ಇದು ವೀರಾಸನ ಅಂತ. ಆ ವೀರಾಸನ ಯಾರು 80 ವರ್ಷದವ್ರು ಕೂಡ ವೀರಾಸನ ಹಾಕೋಕ್ಕಾಗಲ್ಲ ಅವರಿಗೆ. ನಾನು ಮಾಡ್ತೀನಿ. ಸೊ ಯೋಗಾಸನದಿಂದ ನಮ್ಮ ಕೀಲುಗಳೆಲ್ಲ ನಮ್ಯವಾಗಿರುತ್ತೆ, ಅದು ಇಂಪಾರ್ಟೆಂಟು. ಆಮೇಲೆ ಯೋಗಾಸನ ಆಲ್ಸೋ ಅದು ಹೇಳಿದ್ನಲ್ಲ, ಏರೋಬಿಕ್ ಎಕ್ಸರ್ಸೈಸ್ ಅಂತ, ಕಸು ವ್ಯಾಯಾಮ. ಸೊ ಅದಕ್ಕೂ ಅದು ಹೆಲ್ಪ್ ಆಗುತ್ತೆ, ಅದು ಸಹಾಯವಾಗುತ್ತೆ. ಡಂಬೆಲ್ಲು ಅದು ಯಾಕೆಂದರೆ it gives you strength, ಮೂಳೆಗಳಿಗೆ ಸ್ಟ್ರೆಂತ್ ಕೊಡುತ್ತೆ, ಬಲ ಕೊಡುತ್ತೆ. ಸೊ ಅದರಿಂದ ಅದು ಬಹಳ ಮುಖ್ಯ. ಆಹಾರ is very important. ಆಹಾರ ಬಹಳ ಮುಖ್ಯ. ಯಾಕಂದರೆ ಒಳ್ಳೆ ಆಹಾರ ಇಲ್ಲದೇ ಇದ್ದರೆ ನಮಗೆ ಆರೋಗ್ಯ ಇಲ್ಲೇ ಇಲ್ಲ ಅಂತ ಹೇಳ್ಬೋದು ನಾನು. ಓಕೆ, ನನಗೆ ನಾನು ಹುಟ್ಟಿದಿಂದಲೇ ನನಗೆ ಇದು ಏನು ಆಜನ್ಮ ವ್ಯಾಧಿ ಇತ್ತು ನನಗೆ. ಏನು ಪಿತ್ ಅತಿ ಬಾಮ್ಲ, ಅದೇ ಹೈಪರ್ ಎಸಿಡಿಟಿ ಅಂತ ಅತಿ ಬಾಮ್ಲ ಇತ್ತು ನನಗೆ. ಸೊ ಯಾವಾಗಲೂ ನನಗೆ ಇದು ಎದೆ ಉರಿ, ಸರಿ, ಅಜೀರ್ಣ, ಆಮ್ಲಾಜೀರ್ಣ, ಸರಿ ಅದು ಬರ್ತಾಯಿತ್ತು. ಅದರಿಂದ ಆಮ್ಲಾಜೀರ್ಣದಿಂದ ನನಗೆ ತಲೆನೋವು ಬರ್ತಾಯಿತ್ತು. ಎಲ್ಲ ಯಾವ ಡಾಕ್ಟ್ರ್ ಹತ್ರ ಹೋದರೂ ತಲೆಗೆ ಒಂದು ಮೆಡಿಸನು, ತಲೆನೋವು ಒಂದು ತಲೆ ಮೆಡಿಸನು, ಇದಕ್ಕೆ ಹೊಟ್ಟೆಗೆ ಒಂದು ಮೆಡಿಸನ್ ಕೊಡ್ತಾಯಿದ್ರು. ಎಲ್ಲೆಲ್ಲೂ ಎಲ್ಲ ಅದೇ ಥರ ಇತ್ತು, ಯಾವುದು ಸರಿ ಹೋಗಲಿಲ್ಲ. Then ಆವಾಗ ನಾನೇ ನೋಡಿದೆ, 1971ರಲ್ಲಿ ನಾನು ಅಮೇರಿಕಾದಿಂದ ಒಂದು ಸರ್ತಿ ಬಂದಿದ್ದೆ ಇಲ್ಲಿಗೆ. ಅಲ್ಲ, ಅವಾಗ ಎಟೆಕೆನರಲ್ಲಿ ಒಂದು ಇದು ಹೋದೆ. ಇದು ಎಣ್ಣೆ ಬಹಳ ಕಾಯಿಸಿದರೆ ಅದು ಕ್ಯಾನ್ಸರಸ್ ಅಂತ ಎಣ್ಣೆ, ಕಾಯಿಸಿದ ಎಣ್ಣೆ. ಸೊ ಅದನ್ನು ಅಲ್ಲಿಂದ ನಾನು ಮಾಡಿದೆ, ಇದು ಹುರಿದು ತಿಂಡಿಗಳನ್ನ ತಿನ್ನೋದು ಬಿಟ್ಟೆ. ಒಂದು ಸರ್ತಿ ನಮ್ಮ ಅಲ್ಲಿ ತ್ರಿವೇಣಿ ಅಂತ ಒಂದು ಇದು, ಕಾವೇರಿ ಅಂತ ಒಂದು ಇದಿತ್ತು ನಮ್ಮ ಕನ್ನಡ ಸಂಘ. ಆ ಕನ್ನಡ ಸಂಘದಲ್ಲಿ ಒಬ್ಬರು ಡಾಕ್ಟ್ರ್ ಇದ್ರಲ್ಲಿ, ಅವರ ಹೆಸರು ವಿ ಸರೋಜ ಅಂತ ಅವರು. ಅವರು ಇದು ಕೊನೆಗೆ ಊಟ ಆಗುತ್ತಲ್ಲ, ಊಟದಲ್ಲಿ ಅವರು ಲಾಡು ಕೊಡ್ತಾಯಿದ್ರು. ಅವತ್ತು ಯಾವುದೋ ಉಗಾದಿ ಹಬ್ಬನೋ ಏನೋ ಲಾಡು ಕೊಡ್ತಾಯಿದ್ರು. ನಾನು ಬೇಡ ಅಂದೆ. ಅರೇ ಇದೇನಪ್ಪ ಇವ್ರು ಲಾಡು ಬೇಡ ಅಂತಾರೆ ಅಂದರು. ಅಲ್ಲಿಂದ ನಾನು ಅದು ಲಾಡು ತೊಗೊಳ್ಳಲ್ಲ, ಚಿರೋಟಿ ತೊಗೊಳ್ಳಲ್ಲ, ಯಾವುದು ಇದೆಲ್ಲ ಬೇಡ ಬೇಡ ಅಂತೀನಿ. ಅಂಗಸಾಧನೆ. ಮೂರನೇದು ಒಳ್ಳೆ ಒಳ್ಳೆ ಮನಸ್ಸಿರಬೇಕು. ಯಾವಾಗಲೂ ಮನಸ್ಸು ಸಂತೋಷದಲ್ಲಿರಬೇಕು. ಅದಕ್ಕೆ ಮೊದಲು ತೃಪ್ತಿ ಇರಬೇಕು. ತೃಪ್ತಿ ಇಲ್ಲದೆ ಏನಿಲ್ಲ. ಅಲ್ಲೇ ಆದಷ್ಟು ಈ ಕಳಪೆ ಆಹಾರ ಅಂತೀವಲ್ಲ, ಏನು ಕರ್ದು ತಿಂಡಿ, ಆಮೇಲೆ ಸಿಹಿ ತಿಂಡಿ, ಅದು ನಮ್ಮ ಇಂಡಿಯಾದಲ್ಲಿ ಒಂದು ಇದು ಕೆಟ್ಟ ಅಭ್ಯಾಸ ಬಂದುಬಿಟ್ಟಿದೆ. ಅಮೇರಿಕ ಏನೇನು ಮಾಡ್ತಾರೋ ಇಲ್ಲೂ ಮಾಡೋದಂತೆ. ಇಲ್ಲಿ ಎಲ್ಲಿ ಯಾವ್ದು ಪ್ರತಿಯೊಂದಕ್ಕೂ ಕೇಕ್ ಕಟ್ ಮಾಡ್ತಾರೆ. ನಾವು ಈ ಅಮೇರಿಕಾದಲ್ಲಿ ಒಂಚೂರು ಕೇಕ್ ಕಟ್ ಮಾಡಲಿಲ್ಲ ನಾವು. ಇದು ಕ್ಯಾರೆಟ್ ಹಲ್ವ. ಆ ಕ್ಯಾರೆಟ್ ಹಲ್ವದಲ್ಲಿ ಏನು ಮೊದಲು ಮೊದಲು ಬೆಲ್ಲ ಹಾಕ್ತಿದ್ವಿ, ಇವಾಗ ಬೆಲ್ಲನೂ ಬಿಟ್ಬಿಟ್ಟಿದ್ದೀವಿ. ಬೆಲ್ಲ ಬದಲು ಇದು ಏನು ಖರ್ಜೂರ, ಆಮೇಲೆ ದ್ರಾಕ್ಷಿ, ಅದನ್ನು ಅರೆದು ಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀವಿ. ಸೊ ಇವಾಗ ಬೆಲ್ಲ ಇಲ್ಲ, ಸಕ್ಕರೆ ಅಂತೂ ಭಾಳ ಬಿಟ್ಟು ಭಾಳ ದಿವಸ ಆಗಿತ್ತು, ಸಕ್ಕರೆ ತೊಗೊಳ್ಳೋದಿಲ್ಲ ನಾವು. ಹಾಗೆ ಬಿಳಿ ಅಕ್ಕಿ, ಸಕ್ಕರೆ ಅದೆಲ್ಲ ಬಿಡಬೇಕು. ಬಿಳಿ ಅಕ್ಕಿನಲ್ಲಿ ಏನೂ ಇಲ್ಲ, ಬರೀ ಕಾರ್ಬೋಹೈಡ್ರೇಟು. ಸೊ ಬಿಳಿ ಅಕ್ಕಿ ತಿನ್ನಬೇಡಿ. ಅದಕ್ಕೆ ನಾವು ಅನ್ನ ಬಿಟ್ಬಿಟ್ಟಿದ್ದೀವಿ, ಕಂಪ್ಲೀಟ್ ಅನ್ನ ಬಿಟ್ಬಿಟ್ಟಿದ್ದೀವಿ. ಏನೋ ನಾವು ಏನೋ ಏನಲ್ಲ, ಮಲ್ಟಿಗ್ರೈನ್ ಇಡ್ಲಿ ಅಥವಾ multigrain dosa. So that very very healthy for any person. So ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಆದಷ್ಟು ಜನಗಳ ಜೊತೆ ಓಡಾಡಿ ಮಾಡಿ ಇದು ಮಾತಾಡಿ.